ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಹಾರ್ಡಿಂಗ್ ವೃತ್ತದ ಬಳಿ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಶಿವಶಂಕರ್, ತೇಜೇಶ್ ಲೋಕೇಶ್ ಗೌಡ, ಗೋಲ್ಡ್ ಸುರೇಶ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ತಮಿಳು ನಟ ಕಮಲ್ ಹಾಸನ್ಗೆ, ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿರುವ ಕಮಲ್ ಹಾಸನ್ಗೆ ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ. ತಮಿಳುನಾಡ ಕಮಲ್ ಹಾಸನ್ಗೆ, Kannada ಭಾಷೆಯ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿರುವ ಕಮಲ್ ಹಾಸನ್ಗೆ, ಬುದ್ಧಿ ಭ್ರಮಣೆಯಾಗಿರುವ ಕಮಲ್ ಹಾಸನ್ಗೆ.
ಕೊಂಗ ಕಮಲಾಸನ್ಗೆ, ಕೇಡಿ ಕಮಲಾಸನ್ಗೆ, Kannada ವಿರೋಧಿ ಕಮಲಾಸನ್ಗೆ, ಜೋರಾಗಿ ಕೂಗ್ರಯ್ಯ. ಕಮಲಾಸನ್ಗೆ, ಕಮಲಾಸನ್ಗೆ, ಕೊಂಗ ಕಮಲಾಸನ್ಗೆ, ಕೊಂಗ ಕಮಲಾಸನ್ಗೆ. ಸಾಕು. ಕಮಲಾಸನ್ ಇವತ್ತು ಕನ್ನಡದ ವಿರೋಧಿಯಾಗಿರುವ ಕಮಲಾಸನ್ ಕಮಲಾಸನ್ ತಮಿಳುನಾಡಿನಲ್ಲಿ ಮಾತನಾಡ್ತಾ ತಮಿಳಿನಿಂದ Kannada ಹುಟ್ಟಿದೆ, ಇಂಥ ಒಂದು ಕೆಟ್ಟ ಚಿಂತನೆ ಕಮಲಾಸನ್ ಬಂದದ್ದು ಅತ್ಯಂತ ಅಗೌರವ, ಅಪಮಾನ. ಕಮಲಾಸನ್ ಕನ್ನಡದ ಬಗ್ಗೆ ಮಾತನಾಡೋದಕ್ಕೆ ಯಾರು? ಕನ್ನಡದ ಬಗ್ಗೆ ಗೌರವದಿಂದ ಮಾತಾಡಬೇಕಾಗಿತ್ತು. ಏನು ಬೇಕಾದರೂ ಮಾತಾಡು, ಆದರೆ ಕನ್ನಡದಿಂದ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಬೆಳಕು ಬಂದಿದೆ. ಅದ್ಭುತವಾದಂಥ ಇತಿಹಾಸ ಇದೆ ಕನ್ನಡಕ್ಕೆ. ಕನ್ನಡದ ಸೌಂದರ್ಯ, Kannada ಭಾಷೆಯ ಅದ್ಭುತ, ಕನ್ನಡದ ಅಕ್ಷರದ ಸುಂದರವಾದಂಥ ಅಕ್ಷರ ಒಂದಲ್ಲ ಎರಡಲ್ಲ, ಇಡೀ ಪ್ರಪಂಚದ ಎಲ್ಲ ಭಾಷೆಗಳಿಗಿಂತಲೂ Kannada ಅದ್ಭುತವಾಗಿ ಕಾಣತಕ್ಕಂಥ ಭಾಷೆ ಮತ್ತು ಐತಿಹಾಸಿಕವಾದಂಥ ಭಾಷೆ. ಭಾಷೆಯ ಬಗ್ಗೆ ಮಾತಾಡಬಾರ್ದಾಗಿತ್ತು, ಏನ್ ಬೇಕಾದರೂ ಮಾತಾಡ್ಕೊಳ್ಳಿ. ಭಾಷೆಯ ಬಗ್ಗೆ ಮಾತನಾಡತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನ ಲಘುವಾಗಿ ತಗೊಳ್ಬಾರ್ದು.
ನಮ್ಮ ರಾಜ್ಯದ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಕಮಲ್‌ಹಾಸನ್ ತಮಿಳಿನಿಂದ Kannada ಹುಟ್ಟಿದೆ ಅಂತ ಹೇಳಿದ್ದಾರೆ. ಇದು ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಮತ್ತು ಚರಿತ್ರಕಾರರಿಗೂ ಗಮನಕ್ಕೆ ಹೋಗಿದೆ. ನಾವು ಇಡೀ ರಾಜ್ಯದ ಪ್ರತಿನಿಧಿತ್ವ ಸಂಸ್ಥೆ ಶಾಸನ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನಿಷ್ಠ ಒಂದು ದಿನವಾದರೂ ಕರೆದು ಕನ್ನಡದ ಹಿರಿಮೆ, ಕನ್ನಡದ ಚರಿತ್ರೆ, ತಮಿಳುನಾಡು ಇತಿಹಾಸ, ಕನ್ನಡಕ್ಕಿರುವ ಇತಿಹಾಸ ಎಲ್ಲವನ್ನು ಹೇಳಿ Kannada ಭಾಷೆ ಉನ್ನತವಾದ ಭಾಷೆ, Kannada ಭಾಷೆ ತನ್ನದೇ ಆದಂಥ ಶಕ್ತಿಯನ್ನು ಹೊಂದಿರುವ ಭಾಷೆ. ಈ ಭಾಷೆಯನ್ನ ಅವಹೇಳನ ಮಾಡಿರ್ತಕ್ಕಂಥ ಈ ವ್ಯಕ್ತಿ ನಿಜಕ್ಕೂ ಅತ್ಯಂತ ಅಗೌರವ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಕಮಲ್‌ಹಾಸನ್ KARNATAKA ಬರೋ ಕೂಡ್ದು, ಕಮಲ್‌ಹಾಸನ್ ಸಂಪೂರ್ಣ ಬಹಿಷ್ಕಾರ, ಕಮಲ್‌ಹಾಸನ್ ಚಿತ್ರ ಯಾವುದೇ ಕಾರಣಕ್ಕೂ ಓಡಲೇಬಾರದು. ಕಮಲ್‌ಹಾಸನ್ ಚಿತ್ರ ಪ್ರದರ್ಶನ ಮಾಡಿದ್ರೆ ಭಾರಿ ಹೋರಾಟ, ಭಾರಿ ಹೋರಾಟ. ಮತ್ತು KARNATAKAದ ಚಲನಚಿತ್ರರಂಗ, ವಾಣಿಜ್ಯ ಮಂಡಳಿ, Kannada ಸಿನಿಮಾ ನಟರು, ನಿರ್ದೇಶಕರು, ನಿರ್ಮಾಪಕರು, ಇಡೀ Kannada ಚಲನಚಿತ್ರರಂಗ ಸಂಪೂರ್ಣ ಈ ಒಂದು ಪರಿಸ್ಥಿತಿಯಲ್ಲಿ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇದು ಬಹಳ ಗಂಭೀರವಾದಂಥ ವಿಚಾರ. ನಾವು ಈ ಬಗ್ಗೆ ತೀವ್ರವಾಗಿ ಚಿಂತನೆ ಮಾಡ್ತಾ ಇದ್ದೀವಿ. ಕಮಲ್‌ಹಾಸನ್ ಚಿತ್ರ ಯಾವ ಮೂಲಕವೂ ಬರಬಾರದು. ಸರ್ಕಾರನು ಕಾನೂನು ಮಾಡಿ ಬರಕೂಡ್ದಿದು ಅಂತ ಹೇಳಿ.
ಕ್ಷಮೆ ಕೇಳ್ತಾ ಇಲ್ಲ ಸರ್ ಅವರು.
ಒಂದ್ ನಿಮಿಷ ಒಂದ್ ನಿಮಿಷ ಅದನ್ನ ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ. ಹಾ, ಬರ್ತೀನಿ ಬರ್ತೀನಿ ಅಲ್ಲಿಗೆ ಬರ್ತೀನಿ. ಈ ಇಷ್ಟಕ್ಕೆ ನಿಲ್ಸ್ಬಿಟ್ರೆ ಗತಿ ಹಂಗೆ. ಕಮಲ್‌ಹಾಸನ್ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ನಿರಂತರವಾಗಿ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಳಬೇಕಾದ್ದು ಕಮಲ್ ಹಾಸನ್ದು. ಕೇಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗಂಭೀರವಾಗಿ ನಾವು ಕಮಲ್ ಹಾಸನ್ ಬಹಿಷ್ಕಾರ, ಕರ್ನಾಟಕದ ಗಡಿ ಒಳಗೆ ಕಮಲ್ ಹಾಸನ್ ಆಗ್ಲಿ ಚಿತ್ರ ಆಗ್ಲಿ ನುಗ್ಗಬಾರ್ದು. ಇದ್ರ ಜೊತೆಗೆ ಮುಖ್ಯಮಂತ್ರಿಯವರು ಕಾನೂನು ಇಲಾಖೆಗೆ ತಿಳಿಸಿ, ಮುಖ್ಯ ಕಾರ್ಯದರ್ಶಿ ತಿಳಿಸಿ ಕಮಲ್ ಹಾಸನ್ ಮೇಲೆ ಕೇಸ್ ದಾಖಲಿಸಬೇಕು, ಕಮಲ್ ಹಾಸನ್ ಮೇಲೆ ಮೊಕದ್ದಮೆ ಹಾಕಬೇಕು, ಕಮಲ್ ಹಾಸನ್ನ ತಮಿಳುನಾಡಿನಿಂದ ಅರೆಸ್ಟ್ ಮಾಡಿ KARNATAKA ಹೈಕೋರ್ಟ್ಗೆ ಕರ್ಕೊಂಡ್ ಬರ್ಬೇಕು, KARNATAKA ಜೈಲಿನಲ್ಲಿ ಇಡಬೇಕು. ಇದು KARNATAKA ಸರ್ಕಾರ ಮಾಡಬೇಕಾಗಿದೆ. KARNATAKA ಸರ್ಕಾರ, ಎಂಪಿಗಳು, ಎಂ ಎಲ್ ಎಗಳು, ಮಂತ್ರಿಗಳು, ಶಾಸಕರು ಮೌನವಾಗಿರಬಾರ್ದು. ಬೀದಿಗೆ ಬರ್ಬೇಕು, ಬೀದಿಗೆ ಬರ್ಬೇಕು. ರಾಜಕಾರಣಿಗಳು ಬೀದಿಗೆ ಬರ್ಬೇಕು, ಮಂತ್ರಿಗಳು ಬೀದಿಗೆ ಬರ್ಬೇಕು, ಎಂ ಎಲ್ ಎಗಳು ಬೀದಿಗೆ ಬರ್ಬೇಕು, ಎಂಪಿಗಳು ಬೀದಿಗೆ ಬರ್ಬೇಕು. ಕನ್ನಡಕ್ಕಾಗಿ ಕಮಲ್ ಹಾಸನ್ ವಿರುದ್ಧ ಬೀದಿಗೆ ಬರ್ಬೇಕು. ನಾವು ಮುಂದಿನ ದಿನಗಳಲ್ಲಿ ಸಿನಿಮಾ ಬಿಡುಗಡೆ ಆಗೋದಾದ್ರೆ KANNADA ಒಕ್ಕೂಟ ಭಾರಿ ಹೋರಾಟ ಮಾಡ್ತೀವಿ, ಸಾವಿರಾರು ಜನ ಜೈಲಿಗೆ ಕಳಿಸ್ತೀವಿ. ಈ ಹೋರಾಟ ಇಲ್ಲಿಯೇ ಮುಗಿಯೋದಿಲ್ಲ. ಅಂತಿಮವಾಗಿ ಎಲ್ಲ KANNADA ಪರ ಸಂಘಟನೆಗಳು ಸೇರ್ತಾ ಇದ್ದೀವಿ. ಸೇರಿ KARNATAKA ಬಂದ್ಗೂ, ಅಖಂಡ KARNATAKA ಬಂದ್ಗೂ ಕರೆ ಕೊಡ್ತೀವಿ. ತೀವ್ರವಾದ ಹೋರಾಟ ಅನಿವಾರ್ಯ, ಹೋರಾಟ ಮಾಡಿ ಮಾಡ್ತೀವಿ. ಸ್ಟಾಲಿನ್ ಈ ಬಗ್ಗೆ ತಮಿಳುನಾಡು ಮುಖ್ಯಮಂತ್ರಿಗಳು, ತಮಿಳುನಾಡಿನ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ತೀವ್ರವಾಗಿ ಖಂಡಿಸಬೇಕು. ಇದು ಬಹಳ ಅನ್ಯಾಯ. ಮತ್ತು ಕರ್ನಾಟಕದಲ್ಲಿ ಸಾಹಿತಿಗಳು, ಬರಹಗಾರರು ಎಲ್ಲರೂ ಒಂದೇ ಧ್ವನಿ, KANNADA ಧ್ವನಿ, ಕಮಲ್ ಹಾಸನ್ ಧಿಕ್ಕಾರ, ಕಮಲ್ ಹಾಸನ್ ಧಿಕ್ಕಾರ, ಕಮಲ್ ಹಾಸನ್ ಕ್ಷಮಾಪಣೆ ಕೇಳಲೇಬೇಕು.
ಸರ್, ಈಗ ಮಹೇಶ್ ಜೋಶಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.